ಬರಗೂರರ ಮಾತಿಗೆ ಇಡೀ ನಾಡಿನಲ್ಲಿ ಎಂತಹ ಹಿರಿಮೆ ಇದೆ ಅಂತಕ್ಕಂಥದ್ದು ನಮಗೆ ಮನವರಿಕೆ ಆಗ್ತದೆ. ಸ್ನೇಹಿತರೆ, ಮೊನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ನೋಡಿದೆ. ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೆ ತಂದಿದೆ. ಒಳ ಮೀಸಲಾತಿಯನ್ನು ಜಾರಿಗೆ ತಂದಿರ್ತಕ್ಕಂಥ ಸನ್ನಿವೇಶದಲ್ಲಿ ನಿಜಕ್ಕೂ ಸಮೇತ ಅದು ಎಲ್ಲರೂ ಸ್ವಾಗತಾರ್ಹ ಮಾಡ್ತಕ್ಕಂಥ ಕಾರ್ಯಕ್ರಮವೇ, ಕಾರ್ಯವೇ. ಮಾನ್ಯ ಮುಖ್ಯಮಂತ್ರಿಗಳನ್ನ ಈ ಸಂದರ್ಭದಲ್ಲಿ ಒಳ ಮೀಸಲಾತಿಯನ್ನು ತಂದಿರ್ತಕ್ಕಂಥ ಎದೆಗಾರಿಕೆಯನ್ನ ಮೆಚ್ಕೊಳ್ಬೇಕಾಗ್ತದೆ. ಆದ್ರೆ ಎಲ್ಲೋ ಒಂದು ಕಡೆ ಬಹಳ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಅಲೆಮಾರಿ ಜನಾಂಗಗಳಿಗೆ ಅನ್ಯಾಯ ಆಗಿದೆ ಅನ್ನೋದನ್ನ ಮೊಟ್ಟ ಮೊದಲ ಬಾರಿಗೆ ಧ್ವನಿ ಎತ್ತುವ ಕೆಲಸವನ್ನು ಬರಗೂರು ಸರ್ ಮಾಡಿದ ನಂತರ ದೇವನೂರು ಮಹಾದೇವ್ ಮಾತಾಡಿದ್ರು, ಎಸ್ ಸಿ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ಧ್ವನಿ ಎತ್ತವರು ಬರಗೂರು ರಾಮಚಂದ್ರಪ್ಪನವರು. ಈ ನಿಟ್ಟಿನಲ್ಲಿ ಎಲ್ಲ ದಲಿತ ಸಂಘಟನೆಗಳು ಸಮೇತ ಈಗ ಬರಗೂರು ಹೇಳಿದ್ಮೇಲೆ ಹೌದು, ಬರಗೂರು ಹೇಳಿದ್ರೆ ನ್ಯಾಯ ಇದೆ, ಆ ಪರವಾಗಿ ನಾವು ಸಮೇತ ಹೋರಾಟ ಮಾಡಬೇಕು ಅಂತ ಅಲ್ಲಿ ಇಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇರ್ತಕ್ಕಂಥ ನಾವು ಗಮನಿಸ್ತಾ ಇದ್ವಿ. ಈ ಮಾತುಗಳನ್ನ ನಾನು ಯಾಕೆ ಹೇಳಿದೆ ಅಂತಂದ್ರೆ, ಬರಗೂರ ಒಂದು ಮಾತಿಗೆ, ಒಂದು ಬರಹಕ್ಕೆ ಈ ನಾಡಿನಲ್ಲಿ, ಈ ದೇಶದಲ್ಲಿ ಎಷ್ಟೊಂದು ಪ್ರಭುತ್ವ ಇದೆ, ಎಷ್ಟೊಂದು ಹಿರಿಮೆ ಇದೆ ಅನ್ನೋ ಕಾರಣಕ್ಕೆ ಈ ಮಾತುಗಳನ್ನು ಹೇಳಿದೆ. ನಾನು ಅವರ ನೆಚ್ಚಿನ ಶಿಷ್ಯ, ನನಗೆ ಬಹಳ ನೆಚ್ಚಿನ ಮೇಷ್ಟ್ರು. ನಾನು ಅವ್ರ ಪಾಠ ಕೇಳಿದ ಮೇಲೆ ಬೇರೆ ಇಲಾಖೆಗೆ ಹೋಗ್ತಕ್ಕಂಥ ಅವಕಾಶಗಳಿದ್ರೂ ಸಮೇತ ನಾನು ಮೇಷ್ಟ್ರಾಗೇ ಇರಬೇಕು ಅಂತ ಭಾವಿಸಿ, ಆ ಮೇಷ್ಟ್ರು ನನ್ನ ಹೃದಯದಲ್ಲಿ ಎಲ್ಲ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಮನಸ್ಸಿನಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಡೀತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಅಂತ ಅಂದ್ಕೊಂಡು ಮೇಷ್ಟ್ರಾದಂಥ ನಾನು. ಹಾಗಾಗಿ ಅವ್ರ ಮುಂದೆ ಮಾತನಾಡ್ತಕ್ಕಂಥದ್ದು ನನಗೆ ಮುಜುಗರ ಮತ್ತು ಭಯ ಎರಡೂ ಇದೆ. ಮುಜುಗರ, ಭಯ, ಆತಂಕದ ನಡುವೆಯೇ ಸಮೇತ ನಾನು ಈ ಎರಡು ಸಂಗತಿಗಳನ್ನ ಹೇಳ್ತಾ, ಬರಗೂರು ಮೇಷ್ಟ್ರು ಬಹಳಷ್ಟು ಜನ ಹೇಳಿದ್ರಿ ರಾಜ್ಯ ರಾಷ್ಟ್ರ ಅಂತ. ರಾಜ್ಯ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನ ಗಳಿಸಿರ್ತಕ್ಕಂತಹ ಹೆಮ್ಮೆಯ ಶಿರಾದ ಪುತ್ರ ಅಂತ ಹೇಳುವಲ್ಲಿ ನಮ್ಗೆಲ್ಲರಿಗೂ ಸಂತೋಷ ಆಗ್ತದೆ. ಎಲ್ಲೋ ಒಂದ್ ಕಡೆ ನಮ್ಮ ತುಮಕೂರು ಜಿಲ್ಲೆಗೆ, ನಮ್ಮ ಶಿರಾಕ್ಕೆ ಎಲ್ಲೋ ಒಂದು ಐಡೆಂಟಿಟಿಯನ್ನು ತಂದುಕೊಂಡಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅವರು ಬರಗೂರು. ನಾನು ಪದೇ ಪದೇ ಅನೇಕ ಸಾರಿ ಮಕ್ಕಳಿಗೆ ಪಾಠ ಮಾಡುವಾಗ ನಾನು ಹೇಳ್ತೀನಿ, ಪ್ರಿನ್ಸಿಪಾಲ್ ಆದ್ರೂ ನಾನು ಕ್ಲಾಸ್ ರೂಮ್ಗೆ ಪಾಠ ಮಾಡ್ತೀನಿ. ಈಗಲೂ ನನಗೆ ಪಾಠ ಮಾಡೋದಲ್ಲೇ ಖುಷಿ ಆಗ್ತಕ್ಕಂಥದ್ದು. ಈ ನಾಡಿನಲ್ಲಿ ಕುವೆಂಪು ಬಿಟ್ರೆ, ಲಂಕೇಶ್ ಬಿಟ್ರೆ, ನಂತರ ಜನಪರವಾಗಿ ಮಾತನಾಡ್ತಕ್ಕಂಥ ದಿಟ್ಟವಾದ ಧ್ವನಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಬರಗೂರು ಮೇಷ್ಟ್ರು ಮಾತ್ರ ಅಂತ ನಾನು ಪದೇ ಪದೇ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ದಯಮಾಡಿ ಈ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆಯನ್ನು ಮಾಡಬೇಕಾಗ್ತದೆ. ಜನಪರವಾಗಿ ಆಲೋಚನೆ ಮಾಡ್ತಕ್ಕಂಥ ಅವರ ಶಕ್ತಿಗೆ ನಾವೆಲ್ಲರೂ ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ. ಇಂಥ ಬರಗೂರವರ ಹಿರಿಮೆಯ ಹೆಚ್ಚಿಸಲಿಕ್ಕೆ ಈ ಸಂಸ್ಥೆಗೆ ಹೆಸರಿಟ್ಟಿರ್ತಕ್ಕಂಥ ಪಾಂಡುರಂಗಯ್ಯ ಮತ್ತು ಅವರ ಕುಟುಂಬಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಾವು ನಮಸ್ಕಾರಗಳನ್ನ, ನಮನಗಳನ್ನು ಹೇಳ್ತಾ, ನನಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರಗಳು.
ನಮ್ಮ ಶಾಲೆಯ ಹಿತೈಷಿಗಳು, ಮಾರ್ಗದರ್ಶಕರಾಗಿ ಸಭಾಂಗಣವನ್ನುದ್ದೇಶಿಸಿ ಮಾತನಾಡಿದ ಚಂದ್ರಯ್ಯ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಅವರಿಗೂ ಸಹ ಗೌರವ ಅರ್ಪಣೆ. ಸರ್, ದಯವಿಟ್ಟು ಗೌರವವನ್ನ ಸ್ವೀಕರಿಸಬೇಕಾಗಿ ನಿಮ್ಮಲ್ಲಿ ಕೇಳುತ್ತೇನೆ.
ಎಲ್ಲರೂ ಚಪ್ಪಾಳೆಯನ್ನು ಹೊಡೆಯುವುದರ ಮೂಲಕ ಅವರಿಗೆ ಗೌರವವನ್ನು ನೀಡಬೇಕಾಗಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮೆಲ್ಲರ ನೆಚ್ಚಿನ ಜನನಾಯಕ, ಬರದ ನಾಡಿನ ಭಗೀರಥರು, ಹೇಮೆಯ ಹರಿಕಾರರು ಟಿ.ಬಿ. ಜಯಚಂದ್ರ ಸರ್ ಆಗಮಿಸಲಿದ್ದಾರೆ. ಇದೀಗ ಆಶಯ ನುಡಿ. ಎಲ್ಲರಂತೆ ಸಾಮಾನ್ಯ ವ್ಯಕ್ತಿಯಂತೆ ಬೆಂಗಳೂರಿಗೆ ಬಂದು ನಿರ್ದೇಶಕರಾಗಿ ನಿರ್ದೇಶನ ಕುರ್ಚಿಯಲ್ಲಿ ಕೂತವರು. ಕನ್ನಡ ಅಕ್ಷರದ ಆರಾಧಕರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು. ಪ್ರೌಢಶಾಲೆಯಿದ್ದಾಗಲೇ ಕನ್ನಡ ಸಂಘವ ಕಟ್ಟಿದವರು. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬರಗೂರಿನವರು. ಬಂಡಾಯ ಸಾಹಿತ್ಯದ ಮೂಲಕ ಓದುಗರಿಗೆ ಚಿರಪರಿಚಿತರು. ಬಹುಮುಖ ಪ್ರತಿಭೆ, ಪಂಪ ಪ್ರಶಸ್ತಿ ಪುರಸ್ಕೃತರು, ಲೇಖಕರು, ಕವಿ, ರಂಗಕರ್ಮಿ, ಅಧ್ಯಾಪಕರು, ನಿರ್ದೇಶಕರು, ನಿರ್ಮಾಪಕರು. ನಾಡಿನ ಪ್ರಸಿದ್ಧ ಸಾಹಿತಿಯಾದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಕೂಡ ಆಗಿದ್ದರು. ಸೋತ ಜಾಗದಲ್ಲೇ ಗೆಲುವನ್ನ ಹುಡುಕಿಕೊಳ್ಳಬೇಕೆಂದು ಸಾಹಿತ್ಯ ಕ್ಷೇತ್ರದಂತೆ ಸಿನಿಮಾಗಳನ್ನ ಕೂಡ ಮಾಡಿ ಸಾಕಷ್ಟು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ನಾಲ್ಕು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ಪಡೆದುಕೊಂಡವರು. ಯಾವುದು ಮುಖ್ಯವಲ್ಲ, ಯಾವುದು ಅಮುಖ್ಯವಲ್ಲ ಎಂಬ ಆಶಯಕ್ಕೆ ಒತ್ತು ನೀಡಿದವರು ನಮ್ಮ ಬರಗೂರಿನ ಮೇಷ್ಟ್ರು. ಇಂಥ ಸಾಹಸಿ ನಮ್ಮ ತಾಲೂಕಿನವರು ಎಂಬುದೇ ನಮ್ಮ ಹೆಗ್ಗಳಿಕೆ. ಇವರ ಆಶಯ ನುಡಿ ಕೇಳುವುದು ನಮ್ಮೆಲ್ಲರ ಭಾಗ್ಯ ಎಂದು ಭಾವಿಸಿ ಬರಗೂರು ಮೇಷ್ಟ್ರನ್ನು ಬರಮಾಡಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ಸಮಾರಂಭದಲ್ಲಿ ನನ್ನ ಜೊತೆ ಭಾಗವಹಿಸಿರುವಂಥ ಗೆಳೆಯರಾದಂಥ ನಾಗಣ್ಣ ಅವರೇ, ಪ್ರಸಿದ್ಧ ಚಲನಚಿತ್ರ ಕಲಾವಿದರು, ನನ್ನ ಕುಟುಂಬದ ಸ್ನೇಹಿತರು ಆದಂಥ ಕುಮಾರ್ ಅವರೇ, ಇನ್ನೊಬ್ಬ ಕುಟುಂಬದ ಮನೆ ಮಗಳ ರೀತಿಯಲ್ಲಿರುವ ಶಮಿತಾ ಮಲ್ನಾಡ್ ಅವರೇ, ಮಾಧವ ರೆಡ್ಡಿ ಅವರೇ, ರೇಣುಕಾ ಪಾಂಡುರಂಗಯ್ಯ ಅವರೇ, ತುಳಸಿ ಮಧುಸೂದನ್ ಅವರೇ, ಇನ್ನೇನು ಆಗಮಿಸಿ ನನ್ನ ಭಾಷಣ ಅರ್ಧಕ್ಕೆ ನಿಲ್ಲಿಸಲಿರುವಂಥ ಜಯಚಂದ್ರ ಅವರೇ, ಯಾಕೆಂದ್ರೆ ಅವ್ರು ಬರ್ತಾ ಇದ್ದಾರೆ ಅಂತ ಯಾರೋ ಹೇಳಿದ್ರು, ಬಹುಶಃ ಅವರು ಬಂದು ಇಲ್ಲಿ ಬರೋದ್ರೊಳಗೆ ನಾನು ಭಾಷಣ ಮುಗಿಸೋಣ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದ್ರೆ ಅರ್ಧಕ್ಕೆ ನಿಲ್ಸೋದು ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕಾಗಿ. ಎಲ್ಲಕ್ಕಿಂತ ಮುಖ್ಯವಾಗಿ ಆತ್ಮೀಯರಾದಂಥ ಪಾಂಡುರಂಗಯ್ಯ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗೆಳೆಯರೇ, ನೆರೆದಿರುವ ಬಂಧುಗಳೇ, ಅಧ್ಯಾಪಕ ಅಧ್ಯಾಪಕಿಯರೇ, ವಿದ್ಯಾರ್ಥಿಗಳೇ, ನಾನು ಶಮಿತಾ ಮಲ್ನಾಡ್ ಥರ ನಿಮ್ಮ ಹತ್ರ ಹಾಡು ಹೇಳ್ಸೋದಿಲ್ಲ, ಕುಮಾರ್ ಗೋವಿಂದ್ ಥರ ಡೈಲಾಗ್ ಹೇಳೋದಿಲ್ಲ. ಹಾಗಾಗಿ ನನ್ನ ಮಾತನ್ನ ಒಂದು 10 ನಿಮಿಷ ನೀವು ಮೌನವಾಗಿ ಕೇಳಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ, ಅಥವಾ ಕೇಳೋ ಮಾಡಬೇಕು ಅಂತ ಅಧ್ಯಾಪಕಿಯರನ್ನ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಆರಂಭ ಮಾಡಕ್ಕೆ ಇಷ್ಟಪಡ್ತೇನೆ. ಮೊದಲು ನಾನು ಕೃತಜ್ಞತೆಗಳನ್ನ ಅರ್ಪಿಸಬೇಕಾಗಿರೋದು ಆತ್ಮೀಯರಾದ ಪಾಂಡುರಂಗಯ್ಯ ಮತ್ತು ಅವರ ಕುಟುಂಬದವರಿಗೆ. ಚಂದ್ರಯ್ಯನವರು ಬಹಳ ಒಳ್ಳೆಯ ಮಾತು ಹೇಳಿದರು. ಅಂದ್ರೆ ಈ ಸಭಾಂಗಣಕ್ಕೆ ನನ್ನ ಹೆಸರನ್ನು ಇಟ್ಟಿರೋದು ಇದೆಯಲ್ಲ, ಅದು ಅವರ ಹೃದಯ ವೈಶಾಲ್ಯ ಅನ್ನೋದಕ್ಕಿರುವಂತ ಮುಖ್ಯವಾದ ಸಾಕ್ಷಿ ಅದು. ಅವರ ಹಿರಿಯರ ಹೆಸರನ್ನು ಇಡಬಹುದಿತ್ತು, ಅಥವಾ ನಾನೇ ಹೇಳಿದೆ, ಅವರು ಹೇಳಿದಾಗೆ ನಾನು ಬಹಳ ಮುಜುಗರ ಪಟ್ಕೊಂಡೆ, ತಕ್ಷಣ ಒಪ್ಕೊಳ್ಳಿಲ್ಲ ನಾನು. ಯಾರಾದ್ರೂ ಇನ್ನೂ ಹಿರಿಯರ ಹೆಸರಿಡಿ ಅಂತ, ಅಥವಾ ಆಗಿ ಹೋಗಿರ್ತಕ್ಕಂಥವ್ರು ಅನೇಕರು ನಮ್ಮ ಪರಂಪರೆಯಲ್ಲಿದ್ದಾರೆ, ಅವ್ರ ಹೆಸರಿಡ್ಬೋದಿತ್ತು. ಆದರೆ ಪಾಂಡುರಂಗಯ್ಯನವರು ಮತ್ತು ಅವರ ಕುಟುಂಬದವರು ಸೇರಿಕೊಂಡು ಸರ್ವಾನುಮತದಿಂದ, ಸರ್ವಾನುಮತ ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಕೆಲವು ಸಾರಿ ಕುಟುಂಬದಲ್ಲೂ ಭಿನ್ನಮತಗಳಿರುತ್ತವೆ. ಆದರೆ ಪಾಂಡುರಂಗಯ್ಯನವರು, ಅವರ ಪತ್ನಿ, ಅವರ ಮಕ್ಕಳು ಎಲ್ಲ ಸೇರಿ ನನ್ನ ಹೆಸರನ್ನು ಇಡಬೇಕು ಅಂತ ತೀರ್ಮಾನ ಮಾಡಿದ್ದಿದೆಯಲ್ಲ, ಅವರು ನನ್ನನ್ನು ಅವ್ರ ಕುಟುಂಬಕ್ಕೆ ಸೇರಿಸ್ಕೊಂಡ್ರು ಅಂತ ಅರ್ಥ. ಹಾಗಾಗಿ ಒಂದು ರೀತಿ ನನ್ನನ್ನು ಅವರ ಕುಟುಂಬದ ಭಾಗ ಮಾಡಿಕೊಂಡಿರೋದಕ್ಕಾಗಿ ಅವರನ್ನು ಅತ್ಯಂತ ಹೃದಯಪೂರ್ವಕವಾಗಿ ಮನಸಾರೆ ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಇದೊಂದು ವಿಶಿಷ್ಟವಾದಂತಹ ನಡೆ ಅವರದ್ದು ಅಂದ್ಕೊಂಡಿದ್ದೇನೆ. ನಾನು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಇದು ಬಹಳ ಹಿಂದೆ, ಅನೇಕ ವರ್ಷಗಳ ಹಿಂದೆ ಶಿರಾದಲ್ಲಿ ಬಯಲರಂಗ ಮಂದಿರ ಅಂತಿದೆ, ಅದಕ್ಕೆ ಅದರ ಹೆಸರು ನೀಡೋದು ಕಾರಣ ಆದಂಥವರು ಅವತ್ತು ಸತ್ಯನಾರಾಯಣ ಅಂತ ಆಗ ಸಚಿವರಾಗಿದ್ದರು ಅವರು. ಅವರು ಅದಕ್ಕೆ ಕಾರಣ ಆಗಿದ್ದರು. ಹೀಗೆ ಅನೇಕ ಕಡೆ ಇಂಥ ಘಟನೆಗಳು ನಡೀತಾ ಇರುತ್ತವೆ ಎಷ್ಟೋ ಸಂದರ್ಭದಲ್ಲಿ. ಇದೆಲ್ಲ ಆದಾಗ ನಮ್ಮ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಯಾವಾಗ ನಮ್ಮ ಹೆಸರನ್ನ ಬೇರೆಯವರು ಗುರ್ಸಕ್ ಶುರು ಮಾಡ್ತಾರೆ, ಅಥವಾ ಇಂಥ ಸಭಾಂಗಣಗಳಿಗೆ ಇಡ್ತಾರೆ, ಅಥವಾ ಪ್ರಶಸ್ತಿಯನ್ನ ಕೊಡ್ತಾರೆ, ಗೌರವಿಸ್ತಾರೆ, ಆಗೆಲ್ಲ ನಮ್ಮ ಜವಾಬ್ದಾರಿ ಜಾಸ್ತಿ ಅಂತ. ಆ ಜವಾಬ್ದಾರಿ ಯಾಕೆ ಜಾಸ್ತಿ ಅಂತಂದ್ರೆ, ನನಗೆ ಇಂಥ ಸಂದರ್ಭದಲ್ಲೆಲ್ಲ ಮತ್ತೆ ಮತ್ತೆ ನೆನಪು ಬರ್ತಕ್ಕಂಥದ್ದು ಬಹುಶಃ ಬಂದರು ಅಂತ ಕಾಣಿಸುತ್ತೆ ಜಯಚಂದ್ರ ಅವರು. ಈಗ ಮತ್ತೆ ನಾನು ಮೊದಲಿಂದ ನನ್ನ ಭಾಷಣವನ್ನು ಆರಂಭ ಮಾಡೋದಕ್ಕೆ ಇಷ್ಟಪಡ್ತೇನೆ. ಮನುಷ್ಯ ಯಾವಾಗಲೂ ಗೆಲ್ತಾನೆ ಇರೋದಿಲ್ಲ, ಅನೇಕ ಸಂದರ್ಭಗಳಲ್ಲಿ ಸೋಲ್ಬೇಕಾಗಿರುತ್ತೆ. ಜಯಚಂದ್ರ ಅವ್ರು ಬರೋದ್ರೊಳಗೆ ನಾನು ಭಾಷಣ ಮುಗಿಸ್ತೀನಿ ಅಂತ ಹೇಳಿದ್ದೆ, ಆದರೆ ನನ್ನನ್ನು ಸೋಲಿಸ್ಬಿಟ್ರು ಅವರು, ಮುಂಚೆ ಮನೆ ಬಂದ್ಬಿಟ್ರು. ಸೊ ಹಾಗಾಗಿ ಸರ್, ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಪಾಂಡುರಂಗಯ್ಯನವರು ಈ ಸಭಾಂಗಣಕ್ಕೆ ನನ್ನ ಹೆಸರನ್ನ ಇಡೋದ್ರ ಮುಖಾಂತರವಾಗಿ, ಅವರ ಕುಟುಂಬ ಒಂದು ತೀರ್ಮಾನ ಮಾಡೋದ್ರ ಮುಖಾಂತರವಾಗಿ ನನ್ನನ್ನ ಅವರ ಕುಟುಂಬದವನನ್ನಾಗಿ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೆ ನಾನು. ಮುಂದುವರೆದು ಇಂಥದ್ದಾದಾಗ ನಮ್ಮ ಜವಾಬ್ದಾರಿ ಜಾಸ್ತಿ ಅಂತ. ನನಗೆ ಯಾವುದಾದ್ರೂ ಒಂದು ಪ್ರಶಸ್ತಿ ಬಂದರೆ ಈ ಥರದ ಸಂತೋಷದ ಘಟನೆಗಳು ಸಂಭವಿಸಿದಾಗೆಲ್ಲ ನೆನಪಿಗೆ ಬರ್ತಕ್ಕಂಥದ್ದು ರಷ್ಯಾದ ಒಬ್ಬ ಲೇಖಕ ಪ್ಲೆಕನೋವ್ ಅಂತ ಒಬ್ಬ ಲೇಖಕ. ಆತ ತನ್ನ ಒಂದು ಕೃತಿನಲ್ಲಿ ಹೇಳ್ತಾನೆ, ಆರ್ಟ್ ಅಂಡ್ ಸೋಷಿಯಲ್ ಲೈಫ್ ಅಂತ ಕೃತಿಯ ಹೆಸರು ಅದು. ನಾವು ಸಾಹಿತಿಗಳಾದಂಥವರು, ಕಲಾಕಾರರಾದಂಥವರು ಜನಗಳಿಂದ ಗೌರವವನ್ನ ಮತ್ತು ಮನ್ನಣೆಯನ್ನು ನಿರೀಕ್ಷೆ ಮಾಡ್ತೇವೆ, ಆದರೆ ಜನ ನಮ್ಮಿಂದ ಜವಾಬ್ದಾರಿಯನ್ನು ನಿರೀಕ್ಷೆ ಮಾಡ್ತಾರೆ ಅಂತ. ಆದ್ರಿಂದ ಜನರಿಗೆ ಜವಾಬ್ದಾರರಾಗುವುದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಇಲ್ಲದೇ ಇದ್ರೆ ಈ ಸಭಾಂಗಣಕ್ಕೆ ನನ್ನ ಹೆಸರಿಟ್ಟಿದ್ದು ಸಾರ್ಥಕ ಅಂತ ಅನ್ಸೋದಿಲ್ಲ, ಅಥವಾ ನನಗೆ ಬಂದ ಪ್ರಶಸ್ತಿಗಳು ಸಾರ್ಥಕ ಅಂತ ಅನ್ಸೋದಿಲ್ಲ. ಆ ಜವಾಬ್ದಾರಿಯನ್ನ ನನ್ನ ಮೇಲೆ ಪಾಂಡುರಂಗಯ್ಯನವರು ಮತ್ತು ಅವರ ಕುಟುಂಬದವರು ವಹಿಸ್ತಾ ಇದ್ದಾರೆ ಮತ್ತು ಅದನ್ನ ನಾನು ನಿಜವಾದ ನೈತಿಕವಾಗಿ ಮತ್ತು ನನಗೆ ಪ್ರಿಯವಾದ ವೈಚಾರಿಕವಾಗಿ ಮುಂದುವರಿಸೋದಕ್ಕೆ ಇದೊಂದು ಪ್ರೇರಣೆ ಅಂತ ನಾನು ಭಾವಿಸ್ಕೊಂಡೆ. ಇವತ್ತಿನ ಈ ಸಮಾರಂಭದಲ್ಲೇನೆ ಡಾಕ್ಟರ್ ಎಸ್ ನಾಗಣ್ಣ ಅವರು, ಅವರಿಗೆ ಗೌರವ ಡಾಕ್ಟರೇಟ್ ಅನ್ನು ತುಮಕೂರು ವಿಶ್ವವಿದ್ಯಾಲಯ ಕೊಟ್ಟಿದೆ. ಅದಕ್ಕಾಗಿ ಅವರನ್ನ ಇಲ್ಲಿ ಗೌರವಿಸಲಾಗಿದೆ. ಒಂದು ವಿಶೇಷ ಅಂತ ಅಂದ್ರೆ, ಪ್ರಜಾಪ್ರಗತಿಯನ್ನ ಅವರು ಆರಂಭ ಮಾಡಿದ್ದು 1978 ಜುಲೈಯಲ್ಲಿ. ನಾನು ನನ್ನ ಮೊದಲ ಸಿನಿಮಾವನ್ನ ನಾನು ತಯಾರು ಮಾಡಿ ಬಿಡುಗಡೆ ಮಾಡಿದ್ದು 1978 ಆಗಸ್ಟ್ 18ನೇ ತಾರೀಕು. ಇಬ್ರು ಒಂದೇ ಸಾರಿನೇ ಈ ಸಾಹಸಕ್ಕೆ ಕೈ ಹಾಕಿದ್ದೀವಿ. ಅವರು ಪತ್ರಕರ್ತರಾಗಿ ಪ್ರಜಾಪ್ರಗತಿ ಆರಂಭ ಮಾಡಿದರು. ನಾನು ಸಿನಿಮಾ ನಿರ್ದೇಶಕನಾಗಿ ವಿಧಿ ಇಲ್ಲದೆ ನನ್ನ ಶ್ರೀಮತಿಯನ್ನು ನಿರ್ಮಾಪಕಿ ಮಾಡಿ ನಾನು 1978ರಲ್ಲೇ ಶುರು ಮಾಡಿದೆ. ಆದ್ರೆ ಅವರು ಬಹಳ ಜಯಶೀಲರಾಗ್ತಾನೆ ಬಂದರು. ನಾನು ಮಧ್ಯ ಮಧ್ಯೆ ಕೆಳಗೆ ಬೀಳ್ತಾ ಏಳ್ತಾ ಇಲ್ಲಿವರೆಗೂ ಬಂದು ನಾನು ನಿಂತ್ಕೊಂಡಿದ್ದೇನೆ. ಅವರು ಅವರ ವಿದ್ಯಾಭ್ಯಾಸದ ದಿನಗಳನ್ನು ನಾನು ಬಲ್ಲೆ, ಅದನ್ನು ಹೆಚ್ಚು ವಿವರಿಸೋದಕ್ಕೆ ಹೋಗೋದಿಲ್ಲ. ತುಂಬಾ ಕಷ್ಟದಿಂದ ಮೇಲ್ ಬಂದಂಥವ್ರು. ಇನ್ನೊಂದು ಸಮಾನ ಅಂಶ ಅಂದ್ರೆ, ಅವರು ಹೈಸ್ಕೂಲ್ ಮೇಸ್ಟರ್ ಆಗಿದ್ರು, ನಾನು ಹೈಸ್ಕೂಲ್ ಮೇಸ್ಟರ್ ಆಗಿದ್ದೆ. ಹೈಸ್ಕೂಲ್ ಮೇಸ್ಟರ್ ಆಗಿದ್ದವರು ಪೂರ್ಣ ಪ್ರಮಾಣದ ಪತ್ರಕರ್ತರಾದರು. ನಾನು ಆನಂತರದಲ್ಲಿ ಉಪನ್ಯಾಸಕ ಆದೆ, ಪ್ರಾಧ್ಯಾಪಕ ಆದೆ, ಇತ್ಯಾದಿ ಇತ್ಯಾದಿ ಆದೆ. ಅಷ್ಟು ಕಷ್ಟದಿಂದ ಬೆಳೆದು ಬಂದಂತಹ ಈ ನೆಲದ ನಾಗಣ್ಣನವರಿಗೆ ಪಾಂಡ್ರಂಗಯ್ಯನವರು ಅವರಿಗೆ ಗೌರವ ಡಾಕ್ಟರೇಟ್ ಬಂದ ಸಂದರ್ಭದಲ್ಲಿ ಅವರನ್ನು ಪುರಸ್ಕರಿಸಿರೋದು, ಸನ್ಮಾನ ಮಾಡಿರೋದು ಸಹ ಈ ಶಾಂತಿನಿಕೇತನ ವಿದ್ಯಾಸಂಸ್ಥೆಯ ಹೃದಯ ವೈಶಾಲ್ಯಕ್ಕೆ ಇನ್ನೊಂದು ಹೆಸರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನನ್ನ ಜೊತೆ ಬಂದಿರುವಂತಹ ಕುಮಾರ್ ಗೋವಿಂದ್, ಶಮಿತಾ ಮಲ್ನಾಡ್. ಈ ಸಾಮಾನ್ಯವಾಗಿ ಈ ಕಡೆ ಯಾರಾದರೂ ನನ್ನನ್ನು ಅತಿಥಿಗಳನ್ನ ನಾನು ಕರೆದಾಗ ಪರೋಕ್ಷವಾಗಿ ಒಂದು ಷರತ್ತಾಗ್ತಾರೆ, ಯಾರನ್ನ ಬನ್ನಿ ಸರ್ ಅಂತಂದ್ರೆ ನೀವು ಒಬ್ಬರೇ ಬರಬೇಡಿ ಅಂತ. ಯಾರನ್ನಾದ್ರೂ ಕರ್ಕೊಂಡು ಬನ್ನಿ ಅಂದ್ರೆ ಸಿನಿಮಾದವ್ರನ್ನ ಕರ್ಕೊಂಡ್ ಬನ್ನಿ ಅಂತಲೇ ಅರ್ಥ, ಅದು ಬೇರೆ ಅರ್ಥ ಅಲ್ಲ ಅದು. ಹಾಗೆ ಪಾಂಡುರಂಗಯ್ಯನವರು ಯಾರಾದ್ರೂ ಬರ್ತಾರ ಸರ್, ನೋಡಿ ಸರ್ ಅಂತ ಹೇಳಿ ಕೆಲವು ಹೆಸರುಗಳನ್ನ ಅವರು ಸೂಚಿಸಿದ್ರು. ಅವರು ಹೇಳಿದ ಹೆಸರುಗಳು ವ್ಯಕ್ತಿಗಳಿದ್ದಾರಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾನು ಕುಮಾರ್ ಗೋವಿಂದ್ ಮತ್ತು ಶಮಿತಾ ಮಲ್ನಾಡ್ ಬರಬೇಕು ಅಂತ ಅವ್ರಿಗೆ ಬಹಳ ಆಸೆ ಇತ್ತು. ಯಾಕೆ ಅಂತ ಗೊತ್ತಿಲ್ಲ ನನಗೆ. ಎರಡನೇ ಸಾರಿ ಬಂದಿದ್ದಾರೆ. ಕುಮಾರ್ ಗೋವಿಂದ ನನಗೆ ಬಹಳ ವರ್ಷಗಳಿಂದ ಬರುವಂತಹ ವ್ಯಕ್ತಿ. ಇಲ್ಲಿ ಒಂದು ಗುಟ್ಟನ್ನ ನಾನು ಹೊರಗಡೆ ಹೇಳಕ್ ಇಷ್ಟಪಡ್ತೇನೆ. ಅವರು ಶ್ ಸಿನಿಮಾ ಅಂತ ಮಾಡಿದ್ರು, ಅವರ ಮೊದಲ ಸಿನಿಮಾ ಶ್ ಅಂತ. ಅದು ಯಶಸ್ವಿ ಆಯ್ತು, ಅದಕ್ಕೆ ರಾಜ್ಯ ಪ್ರಶಸ್ತಿ ಬಂತು ಅಂತ ಅವ್ರು ಇಲ್ಲಿ ಹೇಳಿದ್ರು. ಅವ್ರಿಗೂ ಗೊತ್ತಿಲ್ಲ ಈ ಕ್ಷಣದವರೆಗೆ ಆ ರಾಜ್ಯ ಪ್ರಶಸ್ತಿಯನ್ನ ಕೊಟ್ಟಂತಹ ಆಯ್ಕೆ ಸಮಿತಿಯಲ್ಲಿ ನಾನಿದ್ದೆ. ಅವ್ರಿಗೆ ಗೊತ್ತಿಲ್ಲ ನಿಜಕ್ಕೂ, ಈ ಕ್ಷಣದವರೆಗೂ ಗೊತ್ತಿಲ್ಲ, ಮತ್ತೆ ನಾನು ಹೇಳೋದಕ್ಕೂ ಹೋಗಿಲ್ಲ. ಏಕೆಂದ್ರೆ ಪ್ರಶಸ್ತಿ ಸಮಿತಿಲಿದ್ದಾಗ ಪ್ರಶಸ್ತಿ ಕೊಟ್ಟವರು ಊರಿಗೆಲ್ಲ ಡಂಗೂರ ಬಾರಿಸ್ಕೊಂಡು ಬರೋರು ಉಂಟು, ಪ್ರಶಸ್ತಿ ತಗೊಳ್ಳೋರು ಆಯ್ಕೆ ಸಮಿತಿಯವರು ಹಿಂದಿಂದೆ ಓಡಾಡೋದು ಉಂಟು. ಇಂಥ ಸಂದರ್ಭದ ಒಳಗಡೆ ಈ ಕ್ಷಣದ ಹೊರಗಡೆ 2 ದಶಕಗಳ ಹಿಂದೆ ಬಂದಂತಹ ಸಿನಿಮಾ ಇಷ್ಟು ಆತ್ಮೀಯರಾಗಿದ್ರು ನಾನು ಕೊಟ್ಟು ಬಿಟ್ಟು ಕೊಟ್ಟಿರ್ಲಿಲ್ಲ. ಆ ಪ್ರಶಸ್ತಿ ಬಂದಾಗ ಆಗ ನನಗೆ ಕುಮಾರ್ ಗೋವಿಂದ್ ಪರಿಚಯವೇ ಇರಲಿಲ್ಲ, ವಿಶೇಷವಾಗಿ ಪರಿಚಯನೇ ಇರಲಿಲ್ಲ. ಅವರು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಅದನ್ನ ಆಯ್ಕೆ ಮಾಡಿದ್ವಿ. ಅವತ್ತಿಂದ ಅಲ್ಲ, ಆನಂತರದ ದಿನಗಳಲ್ಲಿ ಅವರು ಬೇರೆ ಸಿನಿಮಾ ಮಾಡಿದಾಗ ನನಗೆ ತೋರಿಸ್ತಾ ಇದ್ರು. ನಾನು ಅನೇಕ ಸಿನಿಮಾಗಳಲ್ಲಿ ಪಾತ್ರ ಮಾಡಿದ್ದಾರೆ. ಬೆಕ್ಕು ಅನ್ನೋ ಸಿನಿಮಾವನ್ನ ನನಗಾಗಿ ನಿರ್ಮಾಣ ಮಾಡಿದ್ದಾರೆ.
ವಿಶೇಷವಾಗಿ ಒಂದು ಅಂತಃಕರಣ ಇರುವಂತ ಮನುಷ್ಯ. ಇನ್ನೊಂದು ಬಹಳ ಹೇಳಬೇಕು, ಬೆಳಿಗ್ಗೆ ಎದ್ದು ಅವರ ತೋಟದ ಆವರಣದಲ್ಲಿರ್ತಕ್ಕಂಥ ಎಲ್ಲಾ ಗಿಡಗಳಿಗೆ ನೀರಾಕಿ ಕಸ ಗುಡಿಸಿ ಈ ಎಲ್ಲ ಕೆಲಸ, ತೋಟಗಾರಿಕೆ ಕೆಲಸ, ಮನೆ ಕೆಲಸ ಅವ್ರು ಮಾಡ್ತಾರಲ್ಲ, ಅದನ್ನೆಲ್ಲವನ್ನು ಮಾಡ್ತಕ್ಕಂತಹ ಏಕೈಕ ಚಲನಚಿತ್ರ ಕಲಾವಿದ ಅಂತಂದ್ರೆ ಕುಮಾರ್ ಗೋವಿಂದ್. ಆ ಕೆಲಸ ಮಾಡ್ತಾರೆ, ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದು ನೀರಾಕ್ತಾರೆ, ಅಲ್ಲೇ ಕಸ ಗುಡಿಸ್ತಾರೆ, ತೋಟದಲ್ಲಿ ಹೋಗಿ ಎಲ್ಲ ಗಿಡಗಳನ್ನ ಕತ್ತರಿಸ್ತಾರೆ. ಬೇರೆಯವರ ಪ್ರಸಿದ್ಧಿಯನ್ನು ಕತ್ತರಿಸೋದಿಲ್ಲ, ಗಿಡಗಳದ್ದು ಏನಾದ್ರೂ ಎಕ್ಸ್ಟ್ರಾ ಬೆಳೆದಿದ್ರೆ ಅದನ್ನು ಕತ್ತರಿಸ್ತಾರೆ. ಸೊ ಹಾಗಾಗಿ ಈ ಕೆಲಸ ಎಲ್ಲ ಮಾಡ್ತಾರೆ ವಿಶೇಷವಾಗಿ. ಇನ್ನು ಶಮಿತಾ ಮಲ್ನಾಡು ಒಬ್ಬ ಗಾಯಕಿಯಾಗಿದ್ದಂಥವ್ರು. ಒಂದು ದಿವಸ ಅವರನ್ನ ಇವ್ರದೇ ಬೆಕ್ಕು ಸಿನಿಮಾ, ನಾನು ಸಾಮಾನ್ಯವಾಗಿ ಸಿನಿಮಾ ಮಾಡುವಾಗ ನನ್ನೆಲ್ಲ ಸಿನಿಮಾಗಳ ನಿರ್ಮಾಪಕ ನಾನಲ್ಲ, ನಿಜ ಹೇಳೋದಾದ್ರೆ ನಾನು 25 ಸಿನಿಮಾ ಅಂತಂದ್ರು ಇಲ್ಲ 25 ಮಾಡಬೇಕಾಗಿದೆ, ಇನ್ನೂ 24 ಅಷ್ಟೇ ಆಗಿರೋದು. ನಾನು ನಿರ್ಮಾಪಕಿ ನನ್ನ ಶ್ರೀಮತಿಯಾಗಿ ಮಾಡಿರೋದು 3 ಸಿನಿಮಾ. ಉಳಿದಿದ್ದಕ್ಕೆ ಅನೇಕರು ನಿರ್ಮಾಪಕರಿದ್ದಾರೆ. ಬೆಕ್ಕು ಸಿನಿಮಾ ನಿರ್ಮಾಪಕರು ಕುಮಾರ್ ಗೋವಿಂದ್. ಯಾವುದೇ ನಿರ್ಮಾಪಕ ಬಂದಾಗ ನಾನು ಕೇಳೋದು, ನಾನು ಸಂಭಾವನೆ ಕೇಳೋದಿಲ್ಲ, ಸ್ವಾತಂತ್ರ್ಯ ಕೇಳ್ತೀನಿ ಅಂತೀನಿ. ಯಾರು ನನಗೆ ತಲೆ ಹಾಕ್ಕೊಡುದು, ಕಲಾವಿದರ ಆಯ್ಕೆ ನಂದು, ತಂತ್ರಜ್ಞರ ಆಯ್ಕೆ ನಂದು. ಕುಮಾರ್ ಗೋವಿಂದಕ್ಕೆ ಸಹ ಗೊತ್ತಿಲ್ಲ. ಒಂದ್ ದಿವಸ ಕರ್ಕೊಂಡು ಹೋಗ್ಬಿಟ್ಟು ಎಡಿಟರ್ ಹತ್ರ ಕೂಡಿಸ್ಬಿಟ್ಟು ಶಮಿತಾ ಮಲ್ನಾಡ್ ಅವ್ರಿಗೆ ಒಂದು ಸಿನಿಮಾ ನೋಡಕ್ ಬನ್ನಿ ಅಂತ ಹೇಳಿ ತೋರಿಸ್ದೆ. ತೋರಿಸಿದ್ದಾದ್ಮೇಲೆ ನೀವು ಇದಕ್ಕೆ ಸಂಗೀತ ನಿರ್ದೇಶನ ಮಾಡಿ ಅಂತ ಅಂದೆ. ಅಂದ್ರೆ ಆಕೆನಲ್ಲಿ ಏನೋ ಒಂದು ಶಕ್ತಿ ಇದೆ, ಪ್ರತಿಭೆ ಇದೆ ಅಂತ ಅನ್ಸಿತ್ತು. ಅದಾದ್ಮೇಲೆ ಸುಮಾರು ನನ್ನ 5 ಸಿನಿಮಾಕ್ ಮಾಡಿದ್ದಾರೆ, ಬೇರೆ 2-3 ಸಿನಿಮಾಕ್ ಮಾಡಿದ್ದಾರೆ. ಹೀಗೆ ಇವರಿಬ್ಬರೂ ಸಹ ನನ್ನ ಜೊತೆ ಬಂದದ್ದು ಬಹಳ ಸಂತೋಷದ ಸಂಗತಿ ನನಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನ ಜಯಚಂದ್ರ ಅವರು ನನ್ನ ಬಗ್ಗೆ ಯಾವಾಗಲೂ ಬಹಳ ಪ್ರೀತಿ ವಿಶ್ವಾಸವನ್ನೇ ತೋರಿಸ್ತಾ ಬಂದಂಥವ್ರು. ಇವತ್ತು ತಡವಾಗಿ ಬಂದೆ ನಾನು. ತಡವಾಗಿ ಬರೋದಕ್ಕೆ ಜಯಚಂದ್ರ ಅವರ ಟಿಪಿನೂ ಒಂದು ಕಾರಣ. ಸರ್, ನೀವು 12 ಗಂಟೆಗೆ ಬರ್ತಾರೆ ಅಂತ ಇಲ್ಲಿ ನಿಮ್ಮ ಟಿಪಿನಲ್ಲಿ ಇತ್ತು. ನಾನು 11 ಗಂಟೆಗೆ 10:40ಕ್ಕೆ ಸಿರಾಕ್ ಬಂದೆ. ಅಂದ್ರೆ ಜಯಚಂದ್ರ ಅವರು ಬರೋಕ್ಕಿಂತ ನಾನು ಮುಂಚೆ ಹೋಗೋದು ಬೇಡ ಅಂತ ಹೇಳಿ, ಅವ್ರಿಗೆ ಬೇರೆ ಕೆಲಸ ಇತ್ತು ಅಂತ ಕಾಣಿಸುತ್ತೆ. ಸಾಮಾನ್ಯವಾಗಿ ರಾಜಕಾರಣದಲ್ಲಿರ್ತಕ್ಕಂಥವ್ರಿಗೆ ಅನೇಕ ಕೆಲಸಗಳು ಇರುತ್ತವೆ. ಅದರ ಜೊತೆಗೆ ಬೆಂಗಳೂರಿಂದ ಬರ್ಬೇಕಾದ್ರೆ ಬಹುಶಃ ಅವ್ರಿಗೂ ಅನುಭವ ಆಗಿದ್ದಿರ್ಬೋದು. ಸುಮಾರು 45 ನಿಮಿಷಗಳ ಕಾಲ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿದ್ವಿ ನಾವು ಇವತ್ತು. ವಿಶೇಷ ಯಾಕೆಂದ್ರೆ ಗಣೇಶನ ಹಬ್ಬ ಇದೆ, ರಜೆಗಳಿವೆ, ಇದರಲ್ಲೆಲ್ಲ ಊರ್ ಕಡೆ ಹೋಗುವಂಥವ್ರು ಜಾಸ್ತಿ ಇರ್ತಾರೆ. ಹಾಗಾಗಿ ನಾನು ಸ್ವಲ್ಪ ತಡವಾಗಿ, ಪ್ರಜ್ಞಾಪೂರ್ವಕವಾಗಿ ತಡವಾಗಿ ಬಂದಿದ್ದಕ್ಕೆ ನಾನು ನಿಮ್ಮ ಕ್ಷಮೆಯನ್ನು ಕೇಳಬೇಕಾಗಿತ್ತು. ಅದನ್ನು ಕೇಳಿಬಿಟ್ಟೇನೆ ನನ್ನ ಎರಡು ಮಾತನ್ನು ಮಾತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಹೆಚ್ಚೊತ್ತು ನಾನು ಮಾತಾಡೋದಿಲ್ಲ.
ಏಕೆಂದರೆ ನಾನು ಮಾತಾಡಾಗಿರುತ್ತೆ. ಹಾಗಾಗಿ ಇದೊಂದು ಸಂತಸದ ಮತ್ತು ಸಂಭ್ರಮದ ಮತ್ತು ನನ್ನ ದೃಷ್ಟಿ ಒಂದು ಮಾತನ್ನು ಹೇಳಿದರು ಪಾಂಡುರಂಗನವರು, ನಾನು ಹೇಗೆ ಬೆಳೆದೆ ಅಂತ ಹೇಳಿ, ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತಿದ್ದೆ ನಾನು ಅಂತ. ಇದರ ಅರ್ಥ ಇಷ್ಟೇನೆ, ಮಕ್ಕಳಿದ್ದೀರಿ ಇಲ್ಲಿ, ಅರ್ಥ ಮಾಡ್ಕೋಬೇಕು. ಶಮಿತಾ ಮಲ್ನಾಡ್ ಹೇಳಿದಾಗೆ ನಿಮ್ಮ ಹತ್ರ ಎಲ್ಲ ಹಾಡು ಹೇಳ್ಸಕ್ಕೆ ನನ್ನ ಕೈ ಸಾಧ್ಯ ಇಲ್ಲ, ನಾನು ಹಾಡು ಹೇಳೋದಿಲ್ಲ, ಯಾಕೆಂದ್ರೆ ಹೇಳಿದ್ರೆ ನೀವು ಯಾರು ಇಲ್ಲಿ ಇರೋದೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ನನ್ನ ಕಂಠ, ಹಾಗೆ ಹೇಳೋದಿಲ್ಲ. ಆದ್ರೆ ಒಂದು ನೀವು ತಿಳ್ಕೊಬೇಕೇನಂದ್ರೆ, ಕನಸನ್ನ ಕಟ್ಟಬೇಕು ನಾವೆಲ್ಲರೂ. ಕನಸನ್ನ ಕಟ್ಟೋದಕ್ಕೆ ಸಾಧ್ಯ.